ತುಂಬ ದಿನನೇ ಆಗೋಯ್ತು ವಿಡಿಯೋ ಹಾಕಿ, ಕಾಯ್ತಿರ್ತೀರ ಅನ್ಕೋತೀನಿ ಯಾಕಿನ್ನೂ ವಿಡಿಯೋ ಹಾಕಿಲ್ಲ ಅಂತ. ಇಷ್ಟು ದಿನ ಯಾಕೆ ವಿಡಿಯೋ ಹಾಕೋಕ್ಕಾಗಿಲ್ಲ ಮತ್ತು ವಿಡಿಯೋ ಯಾವತ್ತಿಂದ ಹಾಕ್ತೀನಿ ಅನ್ನೋದನ್ನು ಅಪ್ಡೇಟ್ ಮಾಡಿಬಿಡೋಣ ಅಂದ್ಬಿಟ್ಟು ಇದೊಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಮಾಡ್ತಿದ್ದೆ, ಕೆಲವರು ಗೊತ್ತಿರುತ್ತೆ ಅನ್ಕೋತೀನಿ. ನಾನೊಂದು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ವ್ಲಾಗ್ ಚಾನಲ್ ಆಗಿರುತ್ತೆ. ಅದರಲ್ಲಿ ನೀವು ನನ್ನ ಡೈಲಿ ರೋಟೀನ್ ಆಗಿರ್ಬೋದು ಅಥವಾ ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು ಯಾವ ರೀತಿ ಇರುತ್ತೆ ಅಂತ ನೋಡ್ಬೋದು. ಆ ಚಾನಲ್ನ ಸ್ಟಾರ್ಟ್ ಮಾಡಿ ಇನ್ನೇನು 2 ವೀಕ್ಸ್ ಆಗ್ತಾ ಬಂತು. ಅದರಲ್ಲಿ ಒಂದು 5-6 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಗೊತ್ತು, ಈಗ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ನಾವು ಅದರಲ್ಲಿ ವೀಡಿಯೋಸ್ ಹಾಕೋದ್ರಲ್ಲಿ ರೆಗ್ಯುಲಾರಿಟಿ ಮೇಂಟೈನ್ ಮಾಡಿದ್ರೆ ಮಾತ್ರ ಆ ಚಾನಲ್ ಬೇಗ ಕ್ಲಿಕ್ ಆಗೋದು ಅಂತ. ಅದನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ದಿನ ಅದರಲ್ಲಿ ಬ್ಯುಸಿ ಆಗಿಬಿಟ್ಟೆ, ಈ ಚಾನಲ್ಗೆ ಟೈಮ್ ಕೊಡೋಕ್ಕಾಗಲಿಲ್ಲ. ಅದಾದಮೇಲೆ ಅಲ್ಲಿ ನನ್ನ ವ್ಲಾಗ್ಸ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಮ್ಮ ರಿಲೇಟಿವ್ಸ್ದು ಮದುವೆ ಇತ್ತು. ಅವ್ರ ಮದುವೆಗೆ ಹೋಗೋಕ್ಕೆ ನಮ್ಮ ಬ್ಲೌಸು ಮನೆಯವ್ರದ್ದೆಲ್ಲ ಸ್ಟಿಚ್ ಮಾಡ್ಕೋಬೇಕಾಗಿತ್ತು. ಮತ್ತು ಆ ಮದುವೆಗೆ ಹೋಗಿದ್ದು ಬಂದಮೇಲೆ ಸ್ವಲ್ಪ ಬರೀ ಸುತ್ತಾಟನೇ ಆಗೋಯ್ತು. ಇದೊಂದು 15-20 ದಿವಸದಿಂದ ಬರೀ ಓಡಾಟ ಸುತ್ತಾಟ ಇದೇ ಆಗೋಯ್ತು. ಆ ಮದುವೆ ಮುಗಿದ್ಮೇಲೆ ಅತ್ತೆ ಬೆಟ್ಟಕ್ಕೆ ಹೊಟ್ಟೋಗ್ಬಿಟ್ಟಿದ್ರು, ಮಗುನ ಕರ್ಕೊಳ್ಳೋರು ಯಾರೂ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅವರು ಬಂದಮೇಲೆ ಮತ್ತೆ ನಾವೆಲ್ಲ ಮುಡುಕ್ತೊರೆಗೆ ಹೋದ್ವಿ, ಪಾಪುಗೆ ಹೆಸರು ಕರೆಸ್ಬೇಕಾಗಿತ್ತು. ಅದರಿಂದ ಹೀಗೆ ಒಂದಷ್ಟು ಪರ್ಸ್ನಲ್ ಈವೆಂಟ್ಸ್ ಇದ್ದಿದ್ದರಿಂದ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲಿಲ್ಲ. ಇದೆಲ್ಲ ಮುಗೀತಪ್ಪ, ಸರಿ ಈಗಲಾದರೂ ವಿಡಿಯೋ ಮಾಡೋಣ ಅನ್ನೋಷ್ಟರಲ್ಲಿ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಅಂತ ದೊಡ್ಡ ಹೆಲ್ತ್ ಇಶ್ಯೂಸ್ ಏನೂ ಇಲ್ಲ, ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇ. ವ್ಲಾಗ್ಸ್ ಆದರೆ ನಾವು ಏನು ಡೈಲಿ ರೂಟೀನ್ ಏನಿರುತ್ತೆ ಅದನ್ನು ವಿಡಿಯೋ ಮಾಡ್ಕೊಂಡಿರ್ತೀವಿ, ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದಷ್ಟೇ. ಆದರೆ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ ಆದರೆ ಸ್ವಲ್ಪ ನಾವು ಅದಕ್ಕೆ ಅಂತಲೇ ಟೈಮ್ ಕೊಡಬೇಕಾಗತ್ತೆ. ಹೊಸದಾಗಿ ವಿಡಿಯೋ ಮಾಡೋದಿರಲಿ, ವ್ಲಾಗ್ ಚಾನಲ್ಗೆ ಅಂತಲೇ ಲಾಸ್ಟ್ ವೀಕ್ ನಾವು ತಲಕಾಡ್ಗೆ ಹೋಗಿದ್ವಿ, ಅದ್ರ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಇನ್ನೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಮತ್ತು ಪವಿತ್ರ ಅನ್ನೋರು ಟೈಲರಿಂಗ್ ವಿಡಿಯೋ ಯಾವ ರೀತಿ ಮಾಡ್ತೀರಾ ಮತ್ತು ವ್ಲಾಗ್ಸ್ ವಿಡಿಯೋ ಯಾವ ರೀತಿ ಮಾಡ್ತೀರಾ, ಎಡಿಟ್ ಯಾವ ರೀತಿ ಮಾಡ್ತೀರಾ ಅಂತ ಕೇಳಿದ್ದೀರಾ. ನನಗೆ ಸ್ವಲ್ಪ ಟೈಮ್ ಕೊಡಿ. ನನಗೆ ಸದ್ಯಕ್ಕೆ ಮೆಂಟಲಿ ಫಿಸಿಕಲಿ ನಾನು ವಿಡಿಯೋ ಮಾಡೋ ಸ್ಟೇಜಲ್ಲಿಲ್ಲ. ಹಂಗನ್ಬಿಟ್ಟು ತುಂಬ ಲಾಂಗ್ ಗ್ಯಾಪ್ ಏನೂ ತೊಗೊಳ್ಳಲ್ಲ. ಇನ್ನೊಂದು ವಾರ ಅಥವಾ ಇನ್ನೊಂದು 8-10 ದಿನ ಅಷ್ಟರೊಳಗಡೆನೇ ವಿಡಿಯೋ ಹಾಕ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡೋದಿಲ್ಲ. ಇಷ್ಟು ದಿನ ಆಗೋಯ್ತಲ್ಲ ವಿಡಿಯೋ ಮಾಡಿ, ನೀವೆಲ್ಲ ವೇಟ್ ಮಾಡ್ತಿರ್ತೀರಾ ಅಂತ ಅಂದ್ಕೊಂಡು ಇದೊಂದು ಪುಟಾಣಿ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ ನಾನು. ಕೆಲವೊಂದು ಸಲ ನನಗೆ ಬೇಜಾರಾಗುತ್ತೆ, ಪಾಪ ದಿನಕ್ಕೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ನಾನು ವಿಡಿಯೋ ರೆಗ್ಯುಲಾರಿಟಿ ಅದೇನೋ ಗೊತ್ತಿಲ್ಲ, ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ನನಗೆ ವೀಡಿಯೋ ರೆಗ್ಯುಲಾರಿಟಿ ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಒಂದಷ್ಟು ದಿನ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ, ಮತ್ತೆ ಒಂದಷ್ಟು ದಿನ ಲಾಂಗ್ ಗ್ಯಾಪ್ ತೊಗೋತೀನಿ. ಇದೇ ಥರ ಸೇಮ್ ಹೆಲ್ತ್ ಇಶ್ಯೂಸು ಅದು ಇದು ಏನಾದರೂ ಒಂದು ರೀಸನ್ ಆಗಿಬಿಟ್ಟು ಗ್ಯಾಪ್ ಆಗಿಬಿಡುತ್ತೆ. ಮೋಸ್ಟ್ಲಿ ನಾನು ನನ್ನ ಚಾನಲಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿದರೆ ಇನ್ನೂ ನನಗೆ ಚಾನಲ್ ಬೇಗ ಇನ್ನೂ ಜಾಸ್ತಿ ಗ್ರೋತ್ ಆಗ್ತಿತ್ತೇನೋ ಅಂತಲೂ ಅನಿಸುತ್ತೆ. ಸಿಚುವೇಶನ್ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ನೋಡೋಣ, ಇದರಲ್ಲಿ ವಿಡಿಯೋಸ್ನ ಹಾಕೋಕ್ಕಾಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ವ್ಲಾಗಲ್ಲಾದರೂ ಹಾಕ್ತೀನಿ, ಏನಾಗಿತ್ತು ಎತ್ತ ಅಂತ ಅದರಲ್ಲಿ ಡೀಟೇಲಾಗಿ ಹೇಳ್ತೀನಿ. ಬೇಕು ಅನ್ನೋರು ನೋಡಿ. ಈ ಕಲಿತು ಕಲಿಸೋಣ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರೋ ದಯವಿಟ್ಟು ಅದೇ ರೀತಿ ನನ್ನ ಬ್ಲಾಗ್ಸ್ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಆ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿರ್ತೀನಿ, ಮೇಲ್ಗಡೆ ಐ ಕಾರ್ಡಲ್ಲೂ ಕೊಟ್ಟಿರ್ತೀನಿ. ಜೊತೆಗೆ ಈ ಸ್ಕ್ರೀನಲ್ಲೂ ಕಾಣ್ತಿದೆ ನೋಡಿ ಹೆಸರು, ಅದನ್ನು ಬೇಕಾದರೂ ನೀವು ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಇದು ಹೊಸ ಚಾನಲ್ ಆಗಿರೋದ್ರಿಂದ ಸಬ್ಸ್ಕ್ರೈಬರ್ಸು ಜಾಸ್ತಿ ಇಲ್ಲದೇ ಇರೋ ಕಾರಣ ನೀವು ಯೂಟ್ಯೂಬ್ ಸರ್ಚಲ್ಲಿ ಸರ್ಚ್ ಮಾಡಿದಾಗ ನಿಮಗೆ ಚಾನಲ್ ಸಿಕ್ಕದೇ ಇರ್ಬೋದು. ಸೊ ನಾನು ಕೊಟ್ಟಿರೋ ಲಿಂಕ್ ಮುಖಾಂತರ ನೀವು ಚಾನಲ್ನ ವಿಸಿಟ್ ಮಾಡ್ಬೋದು, ಅಥವಾ ನನ್ನ ಕಲಿತು ಕಲಿಸೋಣ ಚಾನಲ್ದು ಅಬೌಟ್ ಸೆಕ್ಷನ್ ಏನಿದೆ ಅದರಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನು ಕೊಟ್ಟಿದ್ದೀನಿ, ಮತ್ತು ನನ್ನ ಚಾನಲ್ ಹೊಸ ಚಾನಲ್ ಲಿಂಕ್ನು ಕೊಟ್ಟಿದ್ದೀನಿ. ಇಲ್ಲ ಅಂತಂದರೆ ನೀವು ಕಮ್ಯುನಿಟಿ ಟ್ಯಾಬ್ಗೆ ಒಂದು ಸರ್ತಿ ವಿಸಿಟ್ ಕೊಡಿ, ಅದರಲ್ಲೂ ಕೂಡ ವೀಡಿಯೋಸ್ ಸಹ ಹಾಕಿದ್ದೀನಿ, ನಿಮಗೆ ಡೈರೆಕ್ಟಾಗಿ ಸಿಕ್ಬಿಡುತ್ತೆ ಚಾನಲ್ಲು. ಏನೇನೋ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೆ, ಈ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಬೇಕು, ಆ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ. ಆದರೆ ಇಷ್ಟೊಂದು ಗ್ಯಾಪ್ ತಗೋತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಮೋಸ್ಟ್ಲಿ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಇಷ್ಟು ಲಾಂಗ್ ಗ್ಯಾಪ್ ಆಗಿರೋದು ಇದೇ ಫಸ್ಟ್ ಅಂತ ಅನಿಸುತ್ತೆ. ಕೆಲವರು ಅರ್ಥ ಮಾಡ್ಕೋತೀರಾ, ಇನ್ನು ಕೆಲವರು ಇದೇನಪ್ಪ ಇವ್ರ ವೀಡಿಯೋಸ್ನೇ ಕರೆಕ್ಟಾಗಿ ಹಾಕಲ್ಲ ಅಂತ ಅನ್ಕೋತೀರಾ. ಸೊ ಹಾಗಾಗಿ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಕಮ್ಯುನಿಟಿ ಟ್ಯಾಬ್ ಚೆಕ್ ಮಾಡಿರಲ್ಲ ಕೆಲವರು, ಅದಕ್ಕೆ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಬ್ಲಾಗ್ಸ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಕೊನೆಯಲ್ಲಿ ಯಾವಾಗಲೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೆ. ಈ ವಿಡಿಯೋಲಿ ಇಷ್ಟ ಆಗೋಕ್ಕೇನೂ ಇಲ್ಲ, ಜಸ್ಟ್ ಇನ್ಫಾರ್ಮೇಷನ್ ಅಷ್ಟೇ, ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಪ್ಲೀಸ್ ನನ್ನ ಬ್ಲಾಗ್ಸ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.